ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಬನ್ನಿ ಮುಡ್ಯಾಕ ಬಂದೇವಿ ದಸರಾ ನಿಮಿತ್ತ. ಬನ್ನಿ ಮುರ್ಯಾಕ ಹೋಗುವುದು ನಮ್ಮ ಹಿಂದೂ ಸಂಪ್ರದಾಯದ ಮುಖಾಂತರ ದಸರಾಕ್ಕೆ ಒಂದು ಒಂದು ವಿಶೇಷವಾದ ಪೂಜೆ ಇದೆ. ಆ ವಿಶೇಷವಾದ ಪೂಜೆ ನೋಡೋಣ ನಮ್ಮ ದೋಸ್ತ ಮೇಟಿ ಸಾವ್ಕಾರರ ಹೊಲಕ್ಕೆ ಬಂದೀವಿ. ಪೂಜೆ ಮಾಡೋನು, ಹಂಗೆ ಚುರುಮರಿ ಕಾರ್ದಾಡಿ ತಿನ್ನೋನು, ಬನ್ನಿ ಮುರಿಯೋನು, ಹಂಗೆ ಜೋಳದ ಗಂಟು ಮುರ್ಕೊಂಡು ಹೋಗೋನು. ನೋಡೋಣ ಬರ್ರಿ, ಪೂರ್ತಿ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. Thank you, thank you.
ಹೌದಾ ಅಲ್ಲೇ? ಏನಂತ ಮಾಡಿಲ್ಲ ವಿಡಿಯೋ?
ನೋಡಿಲ್ಲ.
ಇಲ್ಲ, ಅವ್ನು ಕಳ್ಸಲ್ಲ ಅವ.
ದೋಸ್ತ್ರ ನೋಡ್ರಿಪ್ಪ, ಇದ ನಮ್ಮ ಮೇಟಿಯರ ಸೌಕರ ಹೊಲ. ಹೊಲಕ್ಕೆ ಹೊಂಟೇವಿ. ಅಲ್ಲಿ ಹೊಲದಾಗ ಒಂದು ಬನ್ನಿ ಗಿಡ ಐತ್ರಿ. ಆ ಬನ್ನಿ ಗಿಡದಾಗ ನಾವು ಪೂಜೆ ಮಾಡಿ ಬನ್ನಿ ಮುರ್ಕೊಂಡು ಹೊಕ್ಕೇವಿ. ದೋಸ್ತ್ರ ಇಲ್ಲಿ ನೋಡ್ರಿಪ್ಪ, ಕಾಣಕತ್ತಾವು ಎಲ್ಲ. ಇಲ್ಲಿ ಸೋಯಾಬೀನ್ ಬೆಳೆದಾರ ಇವರು. ಹಂಗೆ ಕರಿಬೇವು ಗಿಡ ಅದಾವು. ಇಲ್ಲಿ ನೋಡ್ರಿಪ್ಪ, ಎರಡು ದೊಡ್ಡ ದೊಡ್ಡ ತೆಂಗಿನಕಾಯಿ ಗಿಡ ಕಾಣತ್ತಾವು. ಲಾಸ್ಟ್ ಟೈಮ್ಗಿಂತ ಈ ಟೈಮ್ ಬೆಟರ್ ಐತಿ, ಯಾಕೆಂದ್ರೆ ಮಳೆ ಕಡಿಮೆ ಐತಿ, ಕೆಸರು ಕಡಿಮೆ ಐತಿ. ದೋಸ್ತ್ರೆ ನೋಡ್ರಿಪ್ಪ, ಇಲ್ಲಿ ಕಾಣಕತ್ತೈತಿ ಬನ್ನಿ ಗಿಡ.
ಪಪ್ಪ, ನಂಗೆ
ಅಲ್ಲೋಗಿ ತಿನ್ನಾತಾರ ಹೋಗಿ, ಅಲ್ಲೋಗಿ ತಿನ್ನಾತಾರ. ದೋಸ್ತ್ರ ನೋಡ್ರಿಪ್ಪ, ಕಾಣಾಕತೈತಿ ಎಷ್ಟ್ ಮಸ್ತಾಗಿ ಕಾಣಾಕತೈತಿ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಮೊದ್ಲ ಬಂದು ಎಲ್ಲ ಪೂಜೆ ಮಾಡಿ ಹೋಗ್ಯಾರ ಬನ್ನಿ ಗಿಡಕ್ಕೆ. ಎಷ್ಟು ಚೆನ್ನಾಗಿ ಪೂಜೆ ಗೀಜೆ ಮಾಡಿ ಹೋಗ್ಯಾರ. ನಾವು ಕೂಡ ಪೂಜೆ ಮಾಡಿ ಒಂದು ಸ್ವಲ್ಪ ಚಿರ್ಮಾರಿ ಕಾರ್ದಾಣಿ ತಿಂದ, ಪ್ರತಿ ವರ್ಷ ನಾವು ಈ ಹೊಲಕ್ಕೆ ಬರ್ತೇವಿ, ಪೂಜೆ ಮಾಡ್ಕೊಂಡು ಹೋಕ್ಕೇವಿ. ಹಂಗೆ ನೋಡ್ರಿ, ಇಲ್ಲಿ ಒಂದು ದೇವಿಯ ಒಂದು ಪೂಜೆ, ಒಂದು ಸಣ್ಣದಾದ ಗುಡಿ ಕೂಡ ಐತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡ್ಕೊಳ್ರಿ. ಹಂಗ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ದೋಸ್ತ್ರ ಹೇಳ್ಬೇಕ್ರಿಪ್ಪ ಅಂತಂದ್ರೆ ಇಲ್ಲಿ ಬಂದ್ರೆ ಒಂದು ಸಂಪನ್ನವಾದ ಒಂದು ವಾತಾವರಣ ಕಾಣ್ತೈತ್ರಿ. ಯಾಕ್ರಿ ಅಂತಂತಂದ್ರೆ ಬಹಳ ಖುಷಿ ಕೊಡ್ತೈತ್ರಿ. ಇಲ್ಲಿ ಬಹಳ ಯಾಕೆ ಖುಷಿ ಕೊಡ್ತೈತೆ ಅಂತಂದ್ರೆ ಇಲ್ಲಿ ಬಂದು ನಾವು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಂಗೆ ಮನಸ್ಸಿಗೆ ಭಾಳ ತಂಪು ಅನಿಸ್ತೈತಿ, ಹಂಗೆ ಮಾತ್ರ ನೆಮ್ಮದಿ ಅನ್ನಿಸ್ತೈತಿ. ದೋಸ್ತ್ರ ಇಲ್ಲಿ ನೋಡ್ರಿಪ್ಪ, ಎಲ್ಲರೂ ನಮ್ಮ ದೋಸ್ತರು ಬಂದಾರ. ಪ್ರದೀಪ್ ಬಂದಾನ, ಕಿರಣ್ ಬಂದಾನ, ಫಕೀರಪ್ಪ ಬಂದಾನ, ಹಂಗೆ ನಮ್ಮ ಜಾನ್ ಬಂದಾನ. ಅಲ್ಲಿ ನಮ್ಮ ಕಿರಣರ ಬ್ರದರ್ ಕಾರ್ತಿಕ್ ಅಂತ ಬಂದಾನ, ನಮ್ಮ ಉಮೇಶ್ ಸಾವ್ಕಾರ ಬಂದಾನ. ದೋಸ್ತ್ರ ಈಗ ನಾವು ಪೂಜೆ ಮಾಡ್ಕೊಳ್ಳಕ್ಕ ತಯಾರಿಗಳನ್ನು ಮಾಡ್ಕೊಳ್ಳೋನು, ಹಂಗೆ ಪೂಜೆ ಮಾಡೋನು. ದೋಸ್ತ್ರ ನೋಡುಂಬರ್ರಿ ಹೆಂಗೈತಿ ಹೆಂಗಿಲ್ಲ ಅಂತ ಪೂಜೆ ಮಾಡೋಣ. ಪೂಜೆ ಮಾಡ್ಕೊತ ಹಂಗೆ ಬನ್ನಿ ಮುರ್ಕೊಂಡು ಮುರ್ಕೊಂಡು ಆದ್ಮೇಲೆ ಏನು ಮಾಡೋಣ್ರಿ ಅಂತಂತಂದ್ರೆ, ಪೂಜೆ ಆದ್ಮೇಲೆ ಬನ್ನಿ ಮುರ್ಕೊಂಡು ಚುಮ್ಮಾರಿ ಕಾರ್ದಾನಕ್ಕೂ ತಿಂದು ಒಂದು 10-15 ನಿಮಿಷ ಕುಂತ ಮತ್ತೆ ಮನೆ ಕಡೆ ಹೋಗೋಣ. ಏ ಅಪ್ಪು, ಪೂಜೆ ಮಾಡೋ ಬಾಯ್ ಫಸ್ಟ್, ಆಮೇಲೆ ಇದು ಮಾಡುವಂತಿ.
ಬರ್ರಿ, ಇಲ್ಲೊಂದ್ ಕಾಯಿ ತಕೊಂಬರ್ರಿ. ಬೋನ ಬೋನ ಉಲ್ಟಾಡಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಮೋಕ್ಷಾಪೇಕ್ಷಕ್ಕೆ ತತ್ವಂ ಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಕಾಮ ಕ್ರೋಧವ ನಾಶಿಸಿ ಜಗದೊಡು ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಚರಣ ಭಜಕರ ತ್ವರಿತರೊಂದವ ತ್ವರಿತದಿ ನಾಶಿಸಿದಿ, ಗುರುವರ ತ್ವರಿತದಿ ನಾಶಿಸಿದಿ. ವರ ಪ್ರೋಲತಾಪುರ ದೈವದಿಂದಲೇ ನಿರುತದಿ ಭಾಷಿಸಿದಿ, ಗುರುವರ ಹರುಷದಿ ವಾಸಿಸಿದಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ದಾರುತಿಯ, ಗುರುವರ ಬೆಳಗುವೆ ದಾರುತಿಯ. ಓಂ ಚೈತನ್ಯಂ ಶಾಶ್ವತಂ ಉಮಾತೀತಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ನಮಃ ಪಾರ್ವತಿ ಪತಿ ಹರ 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 ಮಹಾದೇವ್. ದೋಸ್ತ್ರ ನೋಡ್ರಿಪ್ಪ, ಇಲ್ಲಿ ಬನ್ನಿ ಮುರಿಯಾತಾರ. ಉಮೇಶ, ಏನ್ ಮಾಡಾತಿಪ್ಪ?
ಬನ್ನಿ ಬನ್ನಿ ಮುರ್ಯಾಕತ್ತೀನಿ. ಬನ್ನಿ ತಗೊಂಡ್ ಹೋಗ್ತೀನಿ ಮನಿಗ್ ಬಂಗಾರ.
ದೋಸ್ತ್ರ ನೋಡ್ರಿಪ್ಪ, ಇದು ಬನ್ನಿ ಮುರಿಯುವಂಥ ಕಾರ್ಯಕ್ರಮ. ಅಂದ್ರೆ ಬನ್ನಿ ಮುರ್ಕೊಂಡ ಹೋಗ್ತಾರ. ಇದನ್ನ ಸಾಯಂಕಾಲ ಪೂಜೆ ಆದ್ಮೇಲೆ ಎಲ್ಲರಿಗೂ ನಮ್ಮ ಹಿಂದೂ ಸಂಪ್ರದಾಯದ ಮುಖಾಂತರ ನಾವು ಒಬ್ರಿಗೊಬ್ರು ಕೊಟ್ಟು ಬನ್ನಿ ಕೊಟ್ಟು ಬಂಗಾರದಂಗಿರೋಣ್ರಿ ಅಂತೇಳಿ ಹೇಳುವಂಥ ಅದು ಒಂದು ಪದ್ಧತಿ, ಬಹಳ ಒಂದು ಚೆನ್ನಾಗಿರುವಂಥ ಪದ್ಧತಿ ಅಂತ ಹೇಳ್ಬೋದು. ಹಂಗ ಇಲ್ಲಿ ಪಟ ಹರ್ಸಾಕತ್ತಾರ, ಮಸ್ತ್ ಪಟ ಹರಾಕತ್ತೈತಿ. ಎಲ್ಲೋತ್ ಪಟ ಅದ? ಎಲ್ಲೋದ್ಲಿ? ಏ ಸಿಕ್ಕೊಂತಲ್ಲೇಪ ಅದ. ದೋಸ್ತ್ರ, ಫೈನಲಿ ಪೂಜೆ ಮಾಡಿದ್ವಿ, ಹಂಗ ಬನ್ನಿ ಮುರ್ಕೊಂಡ ಬಂದ್ವಿ. ಲಾಸ್ಟ್ನೇಕ ಫೈನಲಿ ಫೈನಲಿ ಏನ್ರಿಪ್ಪ ಅಂತಂದ್ರೆ ಚುರುಮುರಿ ಕಾರ್ದಾಣಿ ತಿನ್ಕೊಂಡ ಹೊಂಟ್ವಿ ನೋಡ್ರಿಪ್ಪ. ನಮ್ಮ ಮೈಟಿ ಸೌಕರ್ ಅದಾನ ಇಲ್ಲೇ, ನಮ್ಮ ಮಂಜು ಶಿರ್ಕೋಳ್ ಅದಾನ, ಹಂಗ ಎಲ್ಲ ದೋಸ್ತರು ಇಲ್ಲೇ ಅದಾರ. ಇಲ್ಲೇ ಉಮೇಶ್ ಅದಾನ. ನಾವು ಕೂಡ ಒಂದು ಸ್ವಲ್ಪ ಈ ವಿಡಿಯೋ ತಕ್ಕೊಂಡ್ವಿ.